ವೇಣುಗ್ರಾಮ್ ಬೆಳಗಾಂ ಇದರಿಂದ ಇದು ಎರಡನೇ ಹಂತವಾಗಿ ನಾವು Rotary Mega Job Fair two thousand twenty four ಮಾಡ್ತಾ ಇದ್ದೀವಿ. ಇದು ಇಪ್ಪತ್ತೆರಡನೇ ತಾರೀಕು, ಜೂನ್ ಇಪ್ಪತ್ತೆರಡು, ಜ್ಯೋತಿ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಇದೆ. ಆಮೇಲೆ ಇದಕ್ಕೆ ನಾವು ಏನು ಹಣ ಕಲೆಕ್ಟ್ ಮಾಡ್ತಾ ಇಲ್ಲ ಕ್ಯಾಂಡಿಡೇಟ್ಸ್ ಕಡೆಯಿಂದ. ಆಮೇಲೆ ಎಲ್ಲರಿಗೂ ಟೆಂತ್ ಆಗಲಿ, ಟ್ವೆಲ್ತ್ ಆಗಲಿ, I T ಆಗಲಿ, ಡಿಪ್ಲೊಮಾ ಆಗಲಿ, ಗ್ರಾಜುಯೇಷನ್, ಪೋಸ್ಟ್ ಗ್ರಾಜುಯೇಷನ್, ಎಲ್ಲರಿಗೂ ಎಲ್ಲ ತರದ ಜಾಬ್ಸ್ ಈ ಸಲ ನಾವು ಕೊಡ್ತಾ ಇದ್ದೀವಿ. ಟೂ ತೌಸಂಡ್ ಪ್ಲಸ್ ಪೊಸಿಷನ್ಸ್ ನಮ್ಮ ಹತ್ರ ಓಪನ್ ಇದೆ. ಆಮೇಲೆ ಆಲ್ರೆಡಿ ಮೂವತ್ತು ಪ್ಲಸ್ ಕಂಪನೀಸ್ ಹೆಚ್ಚು ನಮ್ಮ ಜೊತೆ ರಿಜಿಸ್ಟರ್ ಆಗ್ಯಾರ. ಆಮೇಲೆ ಇನ್ನು ಎರಡು ಸಾವಿರ ಕ್ಯಾಂಡಿಡೇಟ್ಸ್ಗೆ ನಾವು ಜಾಬ್ ಕೊಡ್ಬೋದು. Six hundred candidates already register ಮಾಡ್ಯಾರ. ಅದಕ್ಕೆ ಇದನ್ನ ನಮ್ಮ ತರಫೆ ಎವ್ರಿ ಇಯರ್ ನಾವು ಮಾಡ್ತಾ ಇದೀವಿ. ಇದು ಸೆಕೆಂಡ್ ಇಯರ್ ಅದ.
ಇದು ಎರಡನೇ ವರ್ಷದ
ಎರಡನೇ ಹೌದು, ಎರಡನೇ ವರ್ಷ ಜಾಬ್ ಫೇರ್.
ಲಾಸ್ಟ್ ಇಯರ್ ನಿಮ್ಗೆ ರೆಸ್ಪಾನ್ಸ್ ಆಗಿತ್ತು?
ಲಾಸ್ಟ್ ಇಯರ್ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿತ್ತು. ಹಾ, ಒಂದ್ ಸಾವಿರಕ್ಕಿಂತ ಹೆಚ್ಚು ಜನ ಬಂದಿದ್ರು ಪಾರ್ಟಿಸಿಪೆಂಟ್ಸ್. ನಾವು ಇಲ್ಲ, ನಾವು ಎರಡ್ ಸಾವಿರ ಜನ ಬಂದಿದ್ರು. ಒಂದ್ ಸಾವಿರ ಮಂದಿಗೆ ಜಾಬ್ ಆಫರ್ ಕೊಟ್ವಿ. ಅದ್ರೊಳಗೆ ಐದ್ನೂರಿಂದ ಆರ್ನೂರು ಜನ ಜಾಬ್ ಸೇರಿದ್ರು. ಅವ್ರ ಜಾಬ್ ಸೇರ್ಕೊಂಡು they are very happy. ಅವ್ರು ಸಂತೋಷವಾಗಿದ್ದಾರೆ ತಮ್ಮ
ಕ್ಯಾಂಡಿಡೇಟ್ಗಳು ಈ ಕಡೆ ಬರ್ಬೋದು ಈಗ?
ಎಲ್ಲರೂ ಟೆಂತ್ ಆಗಲಿ, ಟ್ವೆಲ್ತ್ ಆಗಲಿ. ಯಾಕಂದ್ರೆ ನಾವು ಮ್ಯಾನುಫ್ಯಾಕ್ಚರಿಂಗ್ ಕೊಡ್ಲಿತ್ತೀವಿ, ಆಟೋಮೊಬೈಲ್ ಸೆಕ್ಟರ್ ಕೊಡ್ಲಿತ್ತೀವಿ, ರಿಟೇಲ್ ಕೊಡ್ತಾ ಇದೀವಿ. Tenth, twelfth, I T I, diploma, graduation, post graduation, ಯಾವುದಾದ್ರೂ ಡಿಗ್ರಿ ಮಾಡಿದ್ರು ನಾವು ಅವರಿಗೆ ನೌಕರಿಯನ್ನು ಕೊಡ್ಬೋದು.
ಸುಮಾರು ಎಲ್ಲಿ, ರಾಜ್ಯ- ಕರ್ನಾಟಕದಲ್ಲಿ ಅಥವಾ ಔಟ್ ಆಫ್ ಕರ್ನಾಟಕದಲ್ಲಿ ಎಲ್ಲಿ?
ನಮ್ಮ ಕರ್ನಾಟಕದಲ್ಲಿ ಮೇಜರ್ವಾಗಿ, ಮಹತ್ವವಾಗಿ ಕರ್ನಾಟಕದಲ್ಲಿ ಬೆಂಗಳೂರು, ಮೈಸೂರು, ಕೋಲಾರ್, ಹಾ, ಉತ್ತರ ಕರ್ನಾಟಕದಲ್ಲಿ ಆಯಿತು ಮತ್ತು ಬೆಳಗಾವಿ ಲೋಕಲ್ ಕಂಪನೀಸು ಬರ್ತಾ ಇದೆ. ಸೊ ಇಲ್ಲಿನ ಜನ ಇಲ್ಲಿಗೆ ನೌಕರಿ ಬೇಕಂದ್ರೂ ಕೊಡ್ಬೋದು. ಅದೇ ಅದು ಯಾರು ಎಷ್ಟು ಜಾಬ್ಸ್ ಅವೈಲೇಬಲ್, ಮ್ಯಾಕ್ಸಿಮಮ್ ಜಾಬ್ಸ್ ಅಲ್ಲಿ ಬೆಂಗಳೂರು ಇದ್ರ ಹತ್ರ ಬರುತ್ತೆ.
ಏನಾದರೂ ಎಲಿಜಿಬಿಲಿಟಿ, ಏಜ್ ಅಥವಾ ಏನಾದರೂ ಇದೆಯಾ?
ಇಲ್ಲ, age eligibility eighteen years, minimum eighteen years. That is a eligibility criteria.
Company ಅವರು ಯಾವ್ಯಾವ ಕಂಪನಿ ಬರ್ಬೋದು?
ಈ ಸಲ ಟಾಟಾ ಎಲೆಕ್ಟ್ರಾನಿಕ್ಸ್, ಓಲಾ, ರಿಲಯನ್ಸ್ ರಿಲಯನ್ಸ್ ರಿಟೇಲ್, ಆಮೇಲೆ ಆ, ಮಾಣಿಕ್ ಬಾಗ್, ಹಾ, ಡಿಮಾರ್ಟ್, ಹಾ, ಮುತ್ತೂಟ್ ಫೈನಾನ್ಸ್, ಇವರೆಲ್ಲ ಬರ್ತಾ ಇದ್ದಾರೆ.
ಈ ಒಂದು ಅನ್ನ ಏನಾದರೂ
ನಾವು ಬಿಮ್ಸ್ ಹಾಸ್ಪಿಟಲ್ಗೆ ನಾವು ಒಂದು ಸ್ವಲ್ಪ ಮೆಡಿಕಲ್ ಇಕ್ವಿಪ್ಮೆಂಟ್ಸ್ ಡೊನೇಷನ್ ಕೊಟ್ಟಿದ್ದೀವಿ ಆಲ್ರೆಡಿ. ಸೊ ಅವ್ರಿಗೆ ಅಲ್ಲಿ ಮೆಡ್ ಆರ್ಥೋ ಟೀಮ್, ಬಿಮ್ಸ್ ಆರ್ಥೋ ಟೀಮ್ದವರಿಗೆ ಒಂದು ಸ್ವಲ್ಪ ಮೆಡಿಕಲ್ ಇಕ್ವಿಪ್ಮೆಂಟ್ಸ್ ಅವ್ರು ಬೇಕಾಗಿತ್ತು. ಕೆಲವು ಗೌರ್ಮೆಂಟ್ನಿಂದ ಬಂದಿದ್ದಿಲ್ಲ. ಸೊ ನಾವು ಅವ್ರಿಗೊಂದು ಸ್ವಲ್ಪ
ಪರಿಚಯ?
ಆ, ನಾನು ಸಂಜೀವ್, Rotarian Sanjeev Deshpande, President of Rotary Club of Venugram Belgaum.
ಪರಿಚಯ?
Uh, Shivanand Patil, event uh, event mentor, and the Spectrum Talent Management uh, representative.
Mallikarjun Murgode, event.
D B Patil, event chairman.
Nilesh Bang, vocational service director.
Rotary Club. Shashidhar.
Official.